ರಾಮಚಂದ್ರ ಅವರಿಗೆ ಮತ್ತೆ ಜೆ ಡಿ ಎಸ್ ಅಧ್ಯಕ್ಷರ ಉಪಾಧ್ಯಕ್ಷರಾಗಿ ಸುಜಾತ ಕೆ ಪಿ ರಾಜುರವರಿಗೆ ಭಾರತೀಯ ಜನತಾ ಪಾರ್ಟಿ ಮತ್ತು ಎನ್ ಡಿ ಎ ಪರವಾಗಿ ಶುಭವನ್ನು ಕೋರ್ತಾ, ಎಲ್ಲ ಸದಸ್ಯರನ್ನ ಒಳಗೊಂಡು ಅವ್ರಿಗೆ ಮೂಲಭೂತ ಸೌಕರ್ಯಗಳ ಜೊತೆ ಜೊತೆಗೆ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ಅವರಿಗೆ ಶುಭವನ್ನು ಕೋರ್ತಾ.
ಆಯ್ಕೆಯಾಗಿದ್ದಾರೆ ಹಾಗೂ ಉಪಾಧ್ಯಕ್ಷರಾಗಿ ಜೆ ಡಿ ಎಸ್ನ ಸುಜಾತ ರಾಜು ಅವರು ಆಯ್ಕೆಯಾಗಿದ್ದಾರೆ. ಹೀಗಾಗಿ ಇವತ್ತು ಪ್ರಮೀಳಾ ಅವ್ರಿಗೂ ಆ, ಹಾಗೂ ಸುಜಾತ ಅವರನ್ನು ನಾವು ಅಭಿನಂದಿಸ್ತೇವೆ. ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಮುಖಂಡರುಗಳು, ನಮ್ಮ ಮಾಜಿ ಕೇಂದ್ರ ಸಚಿವರಾದಂಥ ನಾರಾಯಣ ಸ್ವಾಮಿ ಅವರು ಮತ್ತು ಜಿಲ್ಲಾಧ್ಯಕ್ಷರಾದಂಥ ಮತ್ತು ಆ, ಶಾಸಕರಾದಂಥ ರಾಮಮೂರ್ತಿ ಅವರು ಮತ್ತು ಬೆಂಗಳೂರು ದಕ್ಷಿಣ ಆ, ಕ್ಷೇತ್ರದ ಆ, ಆ, ವಿಧಾನಸಭಾ ಸದಸ್ಯರಾದಂಥ ಎಂ ಕೃಷ್ಣಪ್ಪನವರು ಮತ್ತು ಎಲ್ಲ ಇಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮುಖಂಡರುಗಳ ಸಮ್ಮುಖದಲ್ಲಿ ಎಲ್ಲ ಒಂದು ಈ ಚುನಾವಣೆ ನಡೆದಿದೆ. ಇದರಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡಿದ್ದಾರೆ. ಹೀಗಾಗಿ ಇವತ್ತು ಪ್ರಮೀಳಾ ಅವರು ಮತ್ತು ಸುಜಾತ ಅವರ ಆ, ಅಧ್ಯಕ್ಷರು ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಅವರನ್ನು ಅಭಿನಂದಿಸ್ತೀವಿ. ಸೊ ಅವರಿಂದ ಉತ್ತಮವಾದಂಥ ಕೆಲಸ ಆಗಲಿ ಅಂತ ನಿರೀಕ್ಷೆ ಮಾಡ್ತಾ, ಆ, ಇವತ್ತು ಗೌರಿ ಗಣೇಶ ಹಬ್ಬದ ದಿನ ಇವತ್ತು ನಾವು ಈ ಹೆಬ್ಬಗೋಡಿ ನಗರಸಭೆಗೆ ಈ ಅಧ್ಯಕ್ಷರನ್ನ ಉಪಾಧ್ಯಕ್ಷರನ್ನ ನಾವು ಕೊಡುಗೆಯಾಗಿ ಕೊಡ್ತಾ ಇದ್ದೇವೆ. ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಗೌರಿ ಮತ್ತು ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತೇವೆ.
ಚುನಾಯಿತ ಸದಸ್ಯ ಇರ್ತಕ್ಕಂಥ ಹೆಬ್ಬಗೋಡಿಯ ನಗರಸಭೆ ಚುನಾವಣೆ ಮೂವತ್ತೆರಡು ತಿಂಗಳಿನ ಅನಾಥ ಆಗಿತ್ತು. ಈ ದಿನ ಗೌರಿ ಗಣೇಶ ಹಬ್ಬದ ದಿನ ವಿಶೇಷವಾಗಿ ಆ ದೇವರ ಕೃಪೆಯಿಂದ ಹೆಬ್ಬಗೋಡಿ ನಗರಸಭೆ ಇವತ್ತಿನ ಚುನಾವಣೆಯಲ್ಲಿ ಅತಿ ಹೆಚ್ಚು ಮತಗಳ ಅಂತರದಿಂದ ನಮ್ಮ ನಗರಸಭೆಯ ಅಧ್ಯಕ್ಷರಾಗಿ ಪ್ರಮೀಳಾ ರಾಮಚಂದ್ರ ಅವರು ಆಯ್ಕೆ ಆಗಿದ್ದಾರೆ. ಅದೇ ರೀತಿ ನಮ್ಮ ಕೆ ಪಿ ರಾಜು ಅವರ ಧರ್ಮಪತ್ನಿ ಆಗಿರ್ತಕ್ಕಂಥ ಸುಜಾತ ಕೆ ಪಿ ರಾಜುರವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ನಮಗೆ ಸಹಕಾರ ನೀಡ್ತಕ್ಕಂಥ ಲೋಕಸಭಾ ಸದಸ್ಯರು, ಈ ಭಾಗದ ದಕ್ಷಿಣ ಕ್ಷೇತ್ರದ ಶಾಸಕ ಕೃಷ್ಣಪ್ಪನವರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷ ರಾಮಮೂರ್ತಿ ಅವರು, ನಮ್ಮೆಲ್ಲ ತಾಲೂಕು ಈ ಹೆಬ್ಬಗೋಡಿ ನಗರಸಭೆಯನ್ನ ವಿಶೇಷವಾದ ಆಸಕ್ತಿಯಿಂದ ಅಭಿವೃದ್ಧಿ ಮಾಡೋದಕ್ಕೆ ಜವಾಬ್ದಾರಿ ತೆಗೆದುಕೊಂಡಿದ್ದಾರೆ. ಅಭಿನಂದನೆಯ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಇವರಿಗೆ ಅಭಿನಂದನೆ ಸಲ್ಲಿಸಿ ಮತ್ತೊಮ್ಮೆ ಮಾತಾಡ್ತಾರೆ.
ಶ್ರೀನಿವಾಸ್ ಅವರು ಬಂದಿದ್ದಾರೆ. ಎಲ್ಲರ ಒಂದು ಇದರಲ್ಲಿ ಇವತ್ತು ಚುನಾವಣೆ ಆಯ್ಕೆಯಾಗಿದ್ದಾರೆ. ಅವರೆಲ್ಲರ ಪರವಾಗಿ ನಾನು ಅಭಿನಂದನೆ ಹೇಳ್ತಾ ಇದ್ದೀನಿ. ಈ ಒಂದು ಹೆಬ್ಬಗೋಡಿಗೆ ಒಳ್ಳೆಯ ಒಂದು ಕೆಲಸವನ್ನು ಮಾಡಲಿ. ಇವರಿಂದ ಈ ಹೆಬ್ಬಗೋಡಿ ಜನ ಇವತ್ತು ರಸ್ತೆಗಳು ಸರಿ ಇಲ್ಲ, ಬೇರೆ ಬೇರೆ ಸಮಸ್ಯೆಗಳಿದೆ. ಇವತ್ತು ಭಾರತೀಯ ಜನತಾ ಪಾರ್ಟಿನಲ್ಲಿ ಇವತ್ತು ಏನು ಆಯ್ಕೆಯಾಗಿದ್ದಾರೆ ಮತ್ತು N D A J D S ಈ ಇಬ್ಬರಿಂದ ಕೂಡ ಇಡೀ ಒಂದು ಹೆಬ್ಬಗೋಡಿ ಒಂದು ನಗರಸಭೆ ಒಂದು ಒಳ್ಳೇದಾಗಲಿ ಅಂತ ಹೇಳಕ್ ಬಯಸ್ತೀನಿ.
ಎಂ ಕೃಷ್ಣಪ್ಪಣ್ಣವರು, ನಾರಾಯಣ ಸಮ್ಮಣ್ಣವರು ಈ ಭಾಗದ ಏನು ನೂತನವಾಗಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಅತಿ ಹೆಚ್ಚಿನಿಂದ ಗೆದ್ದಿರ್ತಕ್ಕಂಥ ಮಂಜುನಾಥ್, ಡಾಕ್ಟರ್ ಮಂಜುನಾಥ್ ಅವರ ಒಂದು ನಾಯಕತ್ವದಲ್ಲಿ ಈ ಒಂದು ಚುನಾವಣೆ ನಡೀತು. ಇವತ್ತು ಜಿಲ್ಲಾಧ್ಯಕ್ಷರಾದಂಥ ರಾಮಮೂರ್ತಿ ಅವರು, ನಮ್ಮ ಪಕ್ಷದ ಎಲ್ಲ ಪದಾಧಿಕಾರಿಗಳು ಈ ಒಂದು ಚುನಾವಣೆಯಲ್ಲಿ ಭಾಗವಹಿಸಿ ಸುಸೂತ್ರವಾಗಿ ನಡೆಸ್ಕೊಟ್ಟಿದ್ದಾರೆ. ಅವರಿಗೆಲ್ಲ ಅಭಿನಂದನೆ ಸಲ್ಲಿಸ್ತಾ ಎಲ್ಲರಿಗೂ ಸಹ ಗೌರಿ.
ಉಪಾಧ್ಯಕ್ಷರು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಆಯ್ಕೆಯಾಗಿದ್ದಾರೆ. ಅವರಿಗೆ ನಾವು ಭಾರತೀಯ ಜನತಾ ಪಾರ್ಟಿ ಅತ್ತಿಬೆಲೆ ಘಟಕದಿಂದ ತುಂಬ ಹೃದಯದ ಧನ್ಯವಾದಗಳು ತಿಳಿಸುತ್ತಾ, ಏನು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಭಾಗವಹಿಸಿರುವಂತ ನಮ್ಮೆಲ್ಲ ಮುಖಂಡರಿಗೂ ಮತ್ತು ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ನಮ್ಮ ಎಂ ಪಿ ಸಾಹೇಬ್ ಆದಂಥ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವ್ರಿಗೂ ಮತ್ತು ಸೌತ್ ಎಂ ಎಲ್ ಎ ಆದಂಥ ಕೃಷ್ಣಪ್ಪಣ್ಣವ್ರಿಗೂ ಎಲ್ಲರಿಗೂ, ನಾರಾಯಣ ಸ್ವಾಮಿ, ವಿಶೇಷವಾಗಿ ನಾರಾಯಣ ಸ್ವಾಮಿ ಅವರು ಮತ್ತು ಲಳ್ಳಿ ಸೀನಾ ಸೀನಪ್ಪ ಅವ್ರಿಗೂ ಎಲ್ಲರಿಗೂ ನಾನು ವಿಶೇಷವಾಗಿ ಅಭಿನಂದನೆಗಳು ತಿಳಿಸುತ್ತಾ, ಈ ಒಂದು ವಿಜಯೋತ್ಸವ ಕಾರಣದ ಎಲ್ಲ ಕಾರ್ಯಕರ್ತರಿಗೂ ಸಹ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ನಮ್ಮ ಭಾರತೀಯ ಜನತಾ ಪಾರ್ಟಿಯ ಪ್ರಮೀಳಾ ರಾಮಚಂದ್ರ ಅವರು, ಅದೇ ರೀತಿ ಸುಜಾತ ಕೆ ಪಿ ರಾಜು ಅವರವರು ಇವತ್ತು ಅತಿ ಹೆಚ್ಚಿನ ಮತಗಳ ಅಂತರದಿಂದ ಅಧ್ಯಕ್ಷರ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈ ಆಯ್ಕೆಯಿಂದ ನಮ್ಮ ನಾಯಕರು ಆದಂಥ ಎ ನಾರಾಯಣ ಸಮ್ಮಣ್ಣನವರು ಹಾಗೂ ನಮ್ಮ ದಕ್ಷಿಣ ಕ್ಷೇತ್ರದ ಶಾಸಕರಾದಂಥ ಕೃಷ್ಣಪ್ಪಣ್ಣವರು ಹಾಗೂ ನಮ್ಮ ಸಂಸದರಾದಂಥ ಮಂಜ ಮಂಜಣ್ಣರು, ಅದೇ ರೀತಿ ಈ ವಿಭಾಗದ ಅಧ್ಯಕ್ಷರುಗಳು ಹಾಗೂ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಸಿ ಕೆ ರಾಮಮೂರ್ತಿ ಅಣ್ಣನವರು ಎಲ್ಲರೂ ಸಹ ಈ ಭಾಗದ ಅಧ್ಯಕ್ಷರುಗಳೆಲ್ಲ ಸರಿ ಇವತ್ತು ಈ ವಿಜಯೋತ್ಸವ ಕಾರಣ ಆಗಿದ್ದಾರೆ. ಎಲ್ಲ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರ ಇವತ್ತು ಗೌರಿ ಗಣೇಶ ಹಬ್ಬದಿಂದ ಒಳ್ಳೆಯ ಸುದ್ದಿ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲೂ ಸಹ ಒಳ್ಳೆಯ ಕಾರ್ಯಗಳನ್ನು ಮಾಡುವ ಮುಖೇನ ಈ ಒಂದು ನಗರಸಭೆಯನ್ನು ಅಭಿವೃದ್ಧಿ ಮಾಡಬೇಕೆಂದು ಅವರಲ್ಲಿ ಹೇಳುತ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.